ಕರ್ನಾಟಕದಲ್ಲಿ ಸಿಎಂ ಕುರ್ಚಿಯ ಬಗ್ಗೆ ಅನೇಕ ಜನರಿಗೆ ಅನೇಕ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಸಿಎಂ ಕುರ್ಚಿಯಲ್ಲಿ ಕಂಟಿನ್ಯೂ ಆಗಬೇಕು ಅನ್ನುವಂತಹ ಆಶೆಯನ್ನ ಬಹಳ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿದ್ದಾರೆ. ಡಿ ಸಿ ಎಂ ಆಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರು ಸಿಎಂ ಕುರ್ಚಿಗೆ ಹೋಗಬೇಕು, ಆ ಸಿಎಂ ಕುರ್ಚಿಯನ್ನು ಏರಬೇಕು, ಕೂಡಬೇಕು. ಇವತ್ತಾಗ್ತೀನಿ, ನಾಳೆ ಆಗ್ತೀನಿ, ನಾಡಿದ್ದಾಗ್ತೀನಿ, ಯಾವತ್ತೋ ಒಂದು ದಿನ ನಾನು ಸಿ ಎಂ ಆಗೇ ಆಗ್ತೀನಿ ಅನ್ನುವಂತಹ ಹಠದಲ್ಲಿ, ಛಲದಲ್ಲಿ, ಭರವಸೆಯಲ್ಲಿ, ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ರಾಜಕೀಯ ಜೀವನವನ್ನ, ದಿನನಿತ್ಯ ಜೀವನವನ್ನ ಮುನ್ನಡೆಸ್ಕೊಂಡು ಹೋಗ್ತಾನೆ ಇದ್ದಾರೆ. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಹಾಗೆ ಕಾಂಗ್ರೆಸ್ನಲ್ಲಿ ಎರಡು ಬಣಗಳಿದೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಏನಿವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರವನ್ನು ಸೃಷ್ಟಿಸಿಕೊಂಡಿದೆ, ಅದನ್ನು ಕಳ್ಕೊಂಡು ಬಿಡ್ತಾರೆ, ಪಕ್ಷದ ಸಂಘಟನೆ ಹದಗೆಟ್ಟು ಹೋಗಿಬಿಡುತ್ತೆ. ಇದರ ಬಗ್ಗೆ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಯಾವ ನಾಯಕರು ಮಾಡ್ತಾ ಇಲ್ಲ. ಎಸ್ಪೆಷಲಿ ಇಬ್ಬರು ಮಾಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನವರು ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ಈ ವಿಚಾರ ಬಂದರೆ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ನಮಸ್ಕಾರ, ರೆಬಲ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಕರ್ನಾಟಕದಲ್ಲಿ ಸಿಎಂ ಕುರ್ಚಿಯ ಬಗ್ಗೆ ಅನೇಕ ಜನರಿಗೆ ಅನೇಕ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಯಾಕೆ ಅಂತಂದರೆ ಸಿಎಂ ಕುರ್ಚಿಗೆ ಈಗ ಟಗ್ ಆಫ್ ವಾರ್ ನಡೆದಿದೆ. ಒಂದು ಕಡೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಅದೇ ಸಿಎಂ ಕುರ್ಚಿಯಲ್ಲಿ ಕಂಟಿನ್ಯೂ ಆಗಬೇಕು ಅನ್ನುವಂತಹ ಆಶೆಯನ್ನು ಬಹಳ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿದ್ದಾರೆ. ಮತ್ತೊಂದು ಕಡೆ ಡಿ ಸಿ ಎಂ ಆಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರು ಸಿಎಂ ಕುರ್ಚಿಗೆ ಹೋಗಬೇಕು, ಆ ಸಿಎಂ ಕುರ್ಚಿಯನ್ನು ಏರಬೇಕು, ಕೂಡಬೇಕು, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬೇಕು ಅನ್ನುವಂತಹ ಕನಸಿನಲ್ಲಿಯೇ ದಿನಗಳನ್ನು ಕಳೀತಾ ಇದ್ದಾರೆ. ಇವತ್ತಾಗ್ತೀನಿ, ನಾಳೆ ಆಗ್ತೀನಿ, ನಾಡಿದ್ದಾಗ್ತೀನಿ, ಯಾವತ್ತೋ ಒಂದು ದಿನ ನಾನು ಸಿ ಎಂ ಆಗೇ ಆಗ್ತೀನಿ ಅನ್ನುವಂತಹ ಹಠದಲ್ಲಿ, ಛಲದಲ್ಲಿ, ಭರವಸೆಯಲ್ಲಿ, ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ರಾಜಕೀಯ ಜೀವನವನ್ನು, ದಿನನಿತ್ಯ ಜೀವನವನ್ನು ಮುನ್ನಡೆಸ್ಕೊಂಡು ಹೋಗ್ತಾನೆ ಇದ್ದಾರೆ. ಅದರೆಲ್ಲದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಚಳಿಗಾಲದ ಅಧಿವೇಶನ ಮುಗಿದ ಮೇಲೆ ಟೆಂಪಲ್ ರನ್ ಮಾಡಿದ್ದಂತೂ ನಾವು ನೋಡಿದ್ದೀವಿ. ಅನೇಕ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿದರು. ಅದಾದ ಮೇಲೆ ಮನೆಗೆ ನಾಗಸಾಧುಗಳು ಬಂದರು, ಅವರ ಕಡೆಯಿಂದ ಆಶೀರ್ವಾದವನ್ನು ಪಡೆದುಕೊಂಡರು. ಈ ಕಡೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಬೀಯಿಂಗ್ ಅ ಸಿ ಎಂ ಆಗಿ ಡೈಲಿ ರೊಟೀನ್ ಏನೇನಿದೆ ಆ ರೊಟೀನನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಈ ಸಿ ಎಂ ಪದವಿಯ ಬದಲಾವಣೆಯ ಬಗ್ಗೆ, ಈ ಸಿ ಎಂ ಬದಲಾವಣೆ ಬಗ್ಗೆ ಅಥವಾ ನೂತನ ಸಿ ಎಂ ಆಗುವ ವಿಚಾರದ ಕುರಿತು ಚರ್ಚೆ ಮಾತ್ರ ನಿಲ್ತಾ ಇಲ್ಲ. ನೋಡಿ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಹಾಗೆ ಕಾಂಗ್ರೆಸ್ನಲ್ಲಿ ಎರಡು ಬಣಗಳಿದೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇದನ್ನು ಯಾರು ಒಪ್ತಾರೋ ಬಿಡ್ತಾರೋ, ಬಟ್ ಇದು ವಾಸ್ತವ ಸತ್ಯ. This is a universal truth. ಒಂದು ಡಿ ಕೆ ಶಿವಕುಮಾರ್ ಅವರ ಬಣ, ಮತ್ತೊಂದು ಸಿ ಎಂ ಸಿದ್ದರಾಮಯ್ಯನವರ ಬಣ. ಸಿ ಎಂ ಸಿದ್ದರಾಮಯ್ಯನವರ ಬಣದವರು ಮೊದಲಿಂದಾನು ಹೇಳ್ಕೊಂಡು ಬರ್ತಾ ಇರೋದು ಏನು ಅಂತಂದರೆ, ಸಿ ಎಂ ಸಿದ್ದರಾಮಯ್ಯನವರೇ ಈ ಟರ್ಮ್ ಕಂಪ್ಲೀಟ್ ಆಗಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಯಾರೂ ಕೂಡ ಅವರನ್ನು ಕೆಳಗಿಳಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯನವರ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಹೇಳೋದೇನು ಅಂತಂದರೆ, ನಮ್ಮ ನಾಯಕರು ಸಿ ಎಂ ಆಗಬೇಕು. ಅದರಲ್ಲೂ ಒಂದಿಷ್ಟು ಜನ ಶಾಸಕರು ಏನಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಬಣದ ಶಾಸಕರು ಇನ್ನೇನು ಮುಹೂರ್ತ ನಾವು ಫಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ದೀವಿ, ಜನವರಿ ಆರರಿಂದ ಅಂದರೆ two thousand twenty six January ಸಿಕ್ಸ್ತಿಂದ ninth ತನಕ, ಆರನೇ ತಾರೀಕಿಂದ ಒಂಬತ್ತನೇ ತಾರೀಕು ತನಕ ಶುಭಗಳಿಗೆ ಶುಭ ಮುಹೂರ್ತ ಡಿ ಕೆ ಶಿವಕುಮಾರ್ ಅವರಿಗೆ ಕಾಯ್ಕೊಂಡು ಕೂತಿದೆ. ಆ ಶುಭಗಳಿಗೆಗಳಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪದವಿಯನ್ನು ಏರ್ತಾರೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಅನೇಕ ಜನ ಡಿ ಕೆ ಶಿವಕುಮಾರ್ ಪರ ಇರತಕ್ಕಂತಹ ನಾಯಕರು ಪಾಸ್ ಮಾಡಿದರು. What ever, ಅದು ಏನೇ ಆಗಿರಲಿ, ಆದರೆ ಎರಡೂ ಬಣದ ನಾಯಕ ನಾಯಕರುಗಳು ಎರಡೂ ಬಣದ ನಾಯಕರುಗಳು ತಮ್ಮ ತಮ್ಮ ನಾಯಕರ ಪರವಾಗಿ ಸ್ಟೇಟ್ಮೆಂಟ್ಗಳನ್ನು ಪಾಸ್ ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಯತೀಂದ್ರ ಅವರು, ಸಿದ್ದರಾಮಯ್ಯನವರ ಮಗ ಆಗಿರ್ತಕ್ಕಂಥ ಯತೀಂದ್ರ ಅವರು ತಂದೆಯ ಪರ ಬ್ಯಾಟಿಂಗ್ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಪರ ಇರತಕ್ಕಂಥ ನಾಯಕರು ಕೂಡ ಅವರ ಬಗ್ಗೆ ಅವರ ಪರ ಧ್ವನಿ ಎತ್ತಿ ಬ್ಯಾಟಿಂಗ್ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇದು ಎರಡನ್ನೂ ಗಮನಿಸಿರ್ತಕ್ಕಂತಹ ಹೈಕಮಾಂಡಿಗೆ ಅಂದರೆ ಎ ಐ ಸಿ ಸಿಗೆ ಅದು ಎಷ್ಟು ತಲೆಶೂಲಿ ಆಗಿಬಿಟ್ಟಿದೆ ಅಂತಂದರೆ, ಇವರು ಒಂದೇ ಪಕ್ಷದವರಾಗಿ ಎರಡೆರಡು ಬಣ ಮಾಡಿಕೊಂಡು ಯಾಕೆ ಹಿಂಗೆ ಬಡದಾಡ್ತಿದ್ದಾರೆ, ಯಾಕೆ ಹಿಂಗೆ ಕಚ್ಚಾಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇವ್ರನ್ನ ಸುಮ್ಮನೆ ಬಿಟ್ಟುಬಿಟ್ರೆ ಹಿಂಗೆ ಮಾತಾಡ್ತಾ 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 ಏನಿವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರವನ್ನು ಸೃಷ್ಟಿಸಿಕೊಂಡಿದೆ ಅದನ್ನು ಕಳ್ಕೊಂಡು ಬಿಡ್ತಾರೆ, ಪಕ್ಷದ ಸಂಘಟನೆ ಹದಗೆಟ್ಟು ಹೋಗಿಬಿಡುತ್ತೆ ಅಂತ ಹೇಳಿ ಒಂದು ಕಾರ್ಯಕಾರಿಣಿ ಸಭೆ ಮಾಡಿ ಯಾರೂ ಇದರ ಬಗ್ಗೆ ಮಾತನಾಡುವಂತಿಲ್ಲ, ಇದ್ರ ಬಗ್ಗೆ ಏನಾದರೂ ಮಾತಾಡೋದಿತ್ತು ಅಂತಂದರೆ ಈ ಹೈಕಮಾಂಡ್ ಮಾತಾಡುತ್ತೆ, ದೆಹಲಿಯಲ್ಲಿ ಕುಳಿತಿರ್ತಕ್ಕಂತಹ ಎ ಐ ಸಿ ಸಿ ಇದರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುತ್ತೆ, ನೀವು ಇಲ್ಲಿದ್ಕೊಂಡು ಏನೂ ಮಾತಾಡಬೇಡಿ, ಬೆಂಗಳೂರಿನಲ್ಲಿರೋ ನೀವು ನಿಮ್ದೇನು ಕೆಲಸ, ಶಾಸಕರಾಗಿ ನಿಮ್ಮ ಕ್ಷೇತ್ರದ ಬಗ್ಗೆ ಮಾತಾಡಿ, ನಿಮ್ಮ ಕ್ಷೇತ್ರ ಡೆವಲಪ್ಮೆಂಟ್ ಹೆಂಗೆ ಮಾಡಬೇಕು ಅದರ ಬಗ್ಗೆ ಮಾತಾಡಿ, ನಿಮ್ಮದೇ ನೂರ ಎಂಟು ಸಮಸ್ಯೆ ಇದೆ, ಅದನ್ನು ಬಿಟ್ಟು ನೀವು ಇನ್ನೊಬ್ಬರ ಮನೆ ಉದ್ಧಾರ ಮಾಡೋಕ್ಕೆ ಯಾಕೋ ಬರ್ತೀರಾ, ದಯವಿಟ್ಟು ಮಾತಾಡಬೇಡಿ, ಸಿ ಎಂ ಬದಲಾವಣೆ ಬಗ್ಗೆ ಮಾತಾಡಿದರೆ ಅವರಿಗೆ ನೋಟಿಸ್ ಜಾರಿ ಮಾಡಲಾಗುತ್ತೆ ಅಂತ ಹೇಳಿ ಕಡಾಖಂಡಿತವಾಗಿ ಎ ಐ ಸಿ ಸಿಯ ಮೂಲಗಳು ಅಂದರೆ ಎ ಐ ಸಿ ಸಿಯ ಪ್ರಮುಖ ನಾಯಕರು ಈ ವಾರ್ನಿಂಗನ್ನು ಕೊಟ್ಟರು. ವಾರ್ನಿಂಗ್ ಕೊಟ್ಟ ಮೇಲಾದರೂ ಸುಮ್ಮನಿರ್ಬೇಕಾ? ನಮ್ಮ ನಾಯಕರು ಅಲ್ಲೂ ಸುಮ್ಮನಿರಲಿಲ್ಲ. ಅಲ್ಲೂ ಮತ್ತೆ ಸ್ಟೇಟ್ಮೆಂಟ್ಗಳು ಪಾಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಾಂ, ಟಿಫಿನ್ ಅಂತೆ, ಡಿನ್ನರ್ ಮೀಟಿಂಗ್ ಅಂತೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತೆ, ಅದಂತೆ ಇದಂತೆ. ಹಾಂ, ಈ ಸದನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಏನೇನೆಲ್ಲ ಮಾಡಿದರು ಅನ್ನೋದನ್ನು ನೀವೇ ನೋಡಿದ್ದೀರಿ. ಇಷ್ಟೆಲ್ಲ ನೋಟಿಸ್ ಕೊಡ್ತೀವಿ ಅಂತ ಹೇಳಿದ ಮೇಲೂ ಯತೀಂದ್ರ ಅವರು ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತನಾಡಿದ್ದನ್ನು ನೋಡಿದ್ದೀವಿ. ಇದಾದ ಮೇಲೆ ಅವ್ರು ಮಾತಾಡ್ತಾರೆ, ನಾವು ಯಾಕೆ ಮಾತಾಡಬಾರ್ದು, ನಾವು ಮಾತಾಡಿದ್ರೆ ಅಷ್ಟೇ ನೋಟಿಸ್ ಕೊಡ್ತೀರಿ, ಸಿದ್ದರಾಮಯ್ಯನವರ ಬಣದ ನಾಯಕರು ಮಾತಾಡಿದರೆ ನೋಟಿಸ್ ಕೊಡಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರ ಪರದ ನಾಯಕರು ಏನೇನಿದ್ದಾರೆ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ ನೋಡಿದ್ರಿ. ಇನ್ನು ಈ ಇಬ್ಬರು ನಾಯಕರನ್ನ, ಪ್ರಮುಖ ನಾಯಕರನ್ನ ಕೇಳಿದರೆ, ಸಾರ್ ಏನು ಸಾರ್ ಸಿ ಎಂ ಯಾವಾಗ ಆಗ್ತೀರಿ ಅಂತ ಡಿ ಕೆ ಶಿವಕುಮಾರನ್ ಕೇಳಿ, ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಎಲ್ಲ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ ಅವರು ಪಾಸ್ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಕೇಳ್ತೀರಾ, ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಎಲ್ಲ ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ದೂರದ ದೆಹಲಿ ತನಕ ಬೆರಳು ಮಾಡಿ ತೋರಿಸುವಂತಹ ಕೆಲಸ ಬಿಟ್ಟರೆ ಇದರ ಬಗ್ಗೆ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನು ಯಾವ ನಾಯಕರು ಮಾಡ್ತಾ ಇಲ್ಲ. ಎಸ್ಪೆಷಲಿ ಇಬ್ಬರು ಮಾಡ್ತಾ ಇಲ್ಲ, ಡಿ ಕೆ ಶಿವಕುಮಾರು ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನವರು ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ಈ ವಿಚಾರ ಬಂದರೆ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ.
ಆರಾಮಾಗಿ ದೆಹಲಿಯ ಚಳಿಯಲ್ಲಿ ತಲೆಗೆ ಸ್ಕಾರ್ಫ್ ಸುತ್ತಕೊಂಡು ಕುಳಿತಂತಹ Mallikarjun Kharge ಅವರು ಮೊನ್ನೆ ದಿಢೀರನೆ ಎ ಐ ಸಿ ಸಿ ಅಧ್ಯಕ್ಷ ಆದಂತಹ ಖರ್ಗೆ ಅವರು ದಿಢೀರನೆ ಕಲಬುರಗಿ ಒಳಗೆ ಪ್ರತ್ಯಕ್ಷ ಆಗ್ಬಿಟ್ರು. ಮತ್ತೆ ಇವರಿಬ್ಬರು ಹೇಳಿದ್ರಲ್ಲ, ಹೈಕಮಾಂಡನ್ನು ಕೇಳಿ, ಹೈಕಮಾಂಡನ್ನು ಕೇಳಿ, ಹೈಕಮಾಂಡನ್ನು ಕೇಳಿ ಅಂತ. ಪಾಪ ಅವರು ಹೋಗಿ ಹೈಕಮಾಂಡನ್ನೇ ಕೇಳಿದರು. ಎ ಐ ಸಿ ಸಿ ಅಧ್ಯಕ್ಷರನ್ನ ಕೇಳಿದ್ರೆ ಖರ್ಗೆ ಸಾಹೇಬ್ರನ್ನ, ಸಾರ್ ಏನು ಸಾರ್ ಇದು, ಡಿ ಕೆ ಶಿವಕುಮಾರ್ ಅವ್ರು ನೋಡಿದರೆ ನಿಮ್ಮನ್ನು ಕೇಳಿ ಅಂತಾರೆ, ಈ ಸಿದ್ದರಾಮಯ್ಯನವರು ನಿಮ್ಮನ್ನು ಕೇಳಿ ಅಂತಾರೆ, ಈಗ ನಿಮ್ಮನ್ನೇ ಕೇಳ್ತಾ ಇದ್ದೀವಿ, ದಯವಿಟ್ಟು ಹೇಳ್ಬಿಡಿ ಯಾರನ್ನು ಸಿ ಎಂ ಮಾಡ್ತೀರಿ? ಸಿದ್ದರಾಮಯ್ಯನವರು ಸ್ಟೆಪ್ ಡೌನ್ ಆಗಿ D K Shivakumar C M ಆಗ್ತಾರಾ, ಅಥವಾ ಡಿ ಕೆ ಶಿವಕುಮಾರ್ ಅವರನ್ನು ಹೊರತುಪಡಿಸಿ ಬೇರೆ ಯಾರನ್ನಾದರೂ ಸಿ ಎಂ ಮಾಡ್ತೀರಾ? First of all C M ಸಿದ್ದರಾಮಯ್ಯನವರನ್ನ ಆ ಮುಖ್ಯಮಂತ್ರಿ ಪದವಿಯಿಂದ ಇಳಿಸೋ ಆಲೋಚನೆ ಆದರೆ ಇದನ್ನು ಹೇಳಿ ಸರ್ ಅಂತ Mallikarjun Kharge ಅವರು ಕೇಳಿದ್ರೆ Mallikarjun Kharge ಅವರು ಒಂದು ದೊಡ್ಡ ಸ್ಫೋಟಕ ಬಾಂಬನ್ನೇ ಹಾಕ್ಬಿಟ್ರು, ದೊಡ್ಡ ಬಾಂಬ್ ಹಾಕ್ಬಿಟ್ರು. ಅಲ್ಲಿ ನೋಡಿದ್ರೆ ಅವರಿಬ್ಬರು ಹೈಕಮಾಂಡಿಗೆ ಕೇಳಿ ಅಂತಾರೆ, ನೀವು ಇಷ್ಟಿಷ್ಟಕ್ಕೆ ಯಾಕೆ ನಮ್ಮನ್ನು ಕೇಳ್ತೀರಿ? ನೋಡಿ, ಖರ್ಗೆ ಹೇಳಿದ್ದು, Mallikarjun Kharge ಹೇಳಿದ್ದು, ಇದು ಪಕ್ಷದ ಒಂದು ಸಣ್ಣ ಆಂತರಿಕ ಸಮಸ್ಯೆ, ಇದು very small cold war, internal ಸಮಸ್ಯೆ, ಇದು ಪಕ್ಷದ ಸಣ್ಣ ಆಂತರಿಕ ಸಮಸ್ಯೆ. ಇಷ್ಟಿಷ್ಟಕ್ಕೆ ಈ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಹೈಕಮಾಂಡಿಂಗ್ ಕೇಳಿ ಅಂತ ಹೇಳೋದು, ಹೈಕಮಾಂಡನ್ನು ಮೀಟ್ ಮಾಡ್ತೀವಿ ಅನ್ನೋದು, ಹೈಕಮಾಂಡ್ ಹತ್ರ ಬರೋದು, ಹೈಕಮಾಂಡಿಗೆ ಕಂಪ್ಲೇಂಟ್ ಹೋಗೋದು, ಹೈಕಮಾಂಡನ್ನು ಇವರ ಮಧ್ಯಸ್ಥಿಕೆ ಜಗಳದಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡಬಾರ್ದು. ಇವರಿಬ್ಬರು ಜಗಳಕ್ಕೆ ಯಾಕೆ ಹೈಕಮಾಂಡು ಉತ್ತರ ಕೊಡಬೇಕು? ಇವರಿಬ್ಬರಿಗೆ ಯಾಕ್ರಿ ಉತ್ತರ ಕೊಡಬೇಕು? ಹೈಕಮಾಂಡ್ ನೋಡ್ಕೊಳ್ಳೋದಕ್ಕೆ ಸುಮಾರು ರಾಜ್ಯಗಳಿದೆ, ಸುಮಾರು ರಾಜ್ಯದ ಪಕ್ಷದ ಸಂಘಟನೆ ಹೆಂಗೆ ಹೆಂಗೆ ಆಗ್ತಾ ಇದೆ ಅನ್ನೋದನ್ನು ಕಾಂಗ್ರೆಸ್ ನೋಡ್ಕೋಬೇಕು, ಎ ಐ ಸಿ ಸಿ ನೋಡ್ಕೋಬೇಕು. ಬರೀ ಇವರಿಬ್ಬರದೇ ತಾಳತಂತಿ ನೋಡ್ಕೊಂಡು ಕೂಡಕ್ಕಾಗುತ್ತಾ? ಆಗಲ್ಲ. ಎಲ್ಲದರ ಜೊತೆಗೆ it's a state issue. Mallikarjun Kharge ಹೇಳಿದ್ದಿದು it's a state issue, ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ ಸ್ವಾಮಿ, ಇದು ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಇದೇನು ದೊಡ್ಡ ನ್ಯಾಷನಲ್ ನ್ಯೂಸ್ ಆಗುವಂತಹ ವಿಚಾರ, ಏನು ದೊಡ್ಡ ನ್ಯೂಸ್ ಅಲ್ಲ ಅನ್ನೋ ಲೆಕ್ಕದಲ್ಲಿ ಮಾತಾಡ್ಬಿಟ್ರು ಖರ್ಗೆ ಅವರು. ಅವರವರೇ ಬಗೆಹರಿಸ್ಕೊಳ್ಬೇಕು ಇದನ್ನು. ಯಾರ್ಯಾರು D K Shivakumar, C M Siddaramaiah ಇವ್ರಿವರೇ ಬಗೆಹರಿಸ್ಕೊಳ್ಬೇಕು. ಅದು ಬಿಟ್ಟು ಹೈಕಮಾಂಡಿಂಗ್ ಕೇಳಿ, ಖರ್ಗೆಂಗೆ ಕೇಳಿ, ರಾಹುಲ್ ಗಾಂಧಿನ ಕೇಳಿ, ಪ್ರಿಯಾಂಕಾ ವಾದ್ರಾಂಗ್ ಕೇಳಿ, ಸೋನಿಯಾ ಗಾಂಧಿನ ಕೇಳಿ, ಮತ್ತೊಬ್ರನ್ನ ಕೇಳಿ, ಅವೆಲ್ಲ ಮಾಡಬೇಡಿ. ನಿಮ್ಮ ನಿಮ್ಮ ಜಗಳಗಳಲ್ಲಿ ನಮ್ಮನ್ನು ಇನ್ವಾಲ್ವ್ ಮಾಡಬೇಡಿ ಅಂತ ಹೇಳಿಬಿಟ್ರು. ಈ ಸಿದ್ದರಾಮಯ್ಯನವರು ಮೊನ್ನೇನು ಹೇಳಿದರು? ಹೈಕಮಾಂಡಿನ ಯಾವುದೇ ಒಂದು ನಿರ್ಣಯಕ್ಕೂ ನಾನು ಬದ್ಧನಾಗಿದ್ದೀನಿ, ಆದರೆ ಹೈಕಮಾಂಡ್ ನನ್ನ ಸಪೋರ್ಟ್ ಇದೆ ಅಂತ ಹೇಳಿದರು. ಅಂದರೆ indirectly Siddaramaiah is convincing that high command ಯಾವತ್ತೂ ನನ್ನನ್ನು ಬಿಟ್ಟು ಕೊಡುವುದಿಲ್ಲ, ಅಂದರೆ ಈ ಟರ್ಮ್ ನಾನೇ ಸಿ ಎಂ ಆಗಿರ್ತೀನಿ ಅಂತ ಇಂಡೈರೆಕ್ಟಾಗಿ ಶಾರ್ಟ್ ಹಾಕಿದ್ರು, ಇಂಡೈರೆಕ್ಟಾಗಿ ಹೊಡೆದ್ರು ಸಿ ಎಂ ಸಿದ್ದರಾಮಯ್ಯನವರು. ಇನ್ನು ಇವ್ರು ನೋಡಿದರೆ ನನಗೇನೂ ಕೇಳಲೇಬೇಡಿ, ಹೈಕಮಾಂಡಿನ ಇನ್ವಾಲ್ವ್ ಮಾಡಲೇಬೇಡಿ ಅಂತ. ಇನ್ನು ಈ ಕಡೆ ಡಿ ಕೆ ಶಿವಕುಮಾರ್ ಅವರ ಕಾರ್ಯಕರ್ತರು, ಅವರ ಬೆಂಬಲಿಗರು, ಅವರ ಹಿಂದಿರ್ತಕ್ಕಂಥ ನಾಯಕರು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಕಷ್ಟಪಟ್ಟು ಪಕ್ಷ ಕಟ್ಟಿದರು, ಸಂಘಟನೆ ಮಾಡಿದರು, ಹಾಂ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತೆಗೆದುಕೊಂಡು ಬಂದರು. ಇಷ್ಟೆಲ್ಲ ಮಾಡಿದವರಿಗೆ ನೀವು ಸಿ ಎಂ ಪೋಸ್ಟ್ ಕೊಡಲ್ಲ ಅಂತೀರಾ? ಸಿ ಎಂ ಪೋಸ್ಟ್ ಕೊಡಿ ಅಂತೀವ್ರು. ಯಾರು? ಕಾರ್ಯಕರ್ತರು, ಡಿ ಕೆ ಶಿವಕುಮಾರ್ ಕಾರ್ಯಕರ್ತರು. ಇದನ್ನು ಖರ್ಗೆ ಅವ್ರ ಗಮನದಲ್ಲಿ ಇಟ್ಕೊಂಡು ಹೇಳಿದರು, ನೋಡಿ ಪಕ್ಷ ಅಂತ ಬಂದ ಮೇಲೆ ಎಲ್ಲರೂ ಒಂದೇ. ನನ್ನಿಂದ ಅಧಿಕಾರಕ್ಕೆ ಬಂತು, ನನ್ನಿಂದ ಏನು ಕಾರ್ಯಕರ್ತರ ಒಗ್ಗೂಟ ಒಕ್ಕೂಟ ಆಯಿತು, ನಾನು ಪಕ್ಷನ ಮುಂದೆ ನಡೆಸ್ಕೊಂಡು ಹೋಗ್ತಿದ್ದೀನಿ, ನಾನು ಒನ್ ಮ್ಯಾನ್ ಆರ್ಮಿ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಇವೆಲ್ಲ ಲೇಬಲ್ ಹಾಕಬೇಡಿ. ಪಕ್ಷ ಅಂದಮೇಲೆ ಪಕ್ಷ, ಎಲ್ಲರೂ ಸೇರಿ ಕಟ್ಟಿದ್ದೀವಿ ಪಕ್ಷ. ಯಾರೋ ಒಬ್ಬರಿಂದ ಪಕ್ಷ ನಿರ್ಮಾಣ ಆಗಿಲ್ಲ, ಯಾರೋ ಒಬ್ಬರಿಂದ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಯಿತು. ಅಂದರೆ ಎಲ್ಲೋ ಒಂದು ಕಡೆಗೆ ಇದನ್ನೆಲ್ಲ ನೋಡಿದಾಗ, ಕ್ಯಾಲ್ಕುಲೇಟ್ ಮಾಡಿದಾಗ, ಈ ಡಾಟ್ ಪಾಯಿಂಟ್ಸ್ಗಳನ್ನು ಕೂಡಿಸ್ತಾ ಕೂಡಿಸ್ತಾ ಹೋದಾಗ ಉತ್ತರ ನಮ್ಮಲ್ಲೇ ಸಿಕ್ಬಿಡುತ್ತೆ. ಇದಕ್ಕೆ ಯಾರೂ ಕೂಡ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಕ್ಲಾರಿಫಿಕೇಶನ್ಸ್ಗಳನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಏನು ಆ ಡಾಟ್ಸ್ಗಳಂತಂದರೆ, ಸಿ ಎಂ ಸಿದ್ದರಾಮಯ್ಯನವರು ಬಹಳ ನೇರವಾಗಿ ಸದನದಲ್ಲಿ ಮಾತನಾಡ್ತಾ ಹೇಳಿದರು, ಹೈಕಮಾಂಡ್ ನಿರ್ಣಯವೇ ಅಂತಿಮ ನಿರ್ಣಯ, ಆದರೆ ನನ್ನನ್ನು ಕೆಳಗಿಳಿಸೋದಕ್ಕೆ ಹೈಕಮಾಂಡಿಗೆ ಮನಸ್ಸಿಲ್ಲ ಅಂತ ಹೇಳಿದರು. ಇನ್ನು Mallikarjun Kharge ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೋಡಿ, ಪಕ್ಷ ಒಬ್ಬರಿಂದ ಆಗಿದ್ದಲ್ಲ, ಎಲ್ಲರೂ ಸೇರಿ ಕಟ್ಟಿದ್ದು. ಅಂದರೆ ಎಲ್ಲೋ ಒಂದು ಕಡೆಗೆ ಡಿ ಕೆ ಶಿವಕುಮಾರ್ ಅವರನ್ನು ಬಹಳ ಸ್ಮೂತಾಗಿ ಪೊಲಿಟಿಕಲ್ ಆಗಿ ತಳ್ಳಿ ಹಾಕುವಂತಹ ಕೆಲಸ, ತಳ್ಳಿ ಹಾಕುವ ಕೆಲಸ ಇನ್ ಸೆನ್ಸ್ ಸಿ ಎಂ ಆಸೆಗೆ, ಸಿ ಎಂ ಪದವಿಗೆ ಏನು ಇವತ್ತು ಅವರು ಆಸೆ ಪಡ್ತಾ ಇದ್ದಾರೆ, ಆ ಆಸೆಯನ್ನು ನಿರಾಸೆ ಮಾಡಿ ಮಾಡುವಂತಹ ಅಥವಾ ಆಸೆಯಿಂದ ದೂರ ಇಡುವಂತಹ, ತಳ್ಳಿ ಹಾಕುವಂತಹ ಪ್ರಯತ್ನವನ್ನು ಎಲ್ಲೋ ಒಂದು ಕಡೆಗೆ ಹೈಕಮಾಂಡ್ ಮಾಡ್ತಾ ಇದೆ, ಎ ಐ ಸಿ ಸಿ ಮಾಡ್ತಾ ಇದೆ, ಸಿದ್ದರಾಮಯ್ಯ ಬಣದ ನಾಯಕರುಗಳು ಕೂಡ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಬಹಳ ಆತ್ಮೀಯ ನಾಯಕರಾಗಿರ್ತಕ್ಕಂತಹ ಮಿತ್ರ ವರ್ಗದಲ್ಲಿ ಒಬ್ಬರಾಗಿರ್ತಕ್ಕಂತಹ ರಾಜಣ್ಣ ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿದರು. ರಾಜಣ್ಣ ಹೇಳಿದ್ದೇನು ಅಂತಂದರೆ, ಡಿ ಕೆ ಶಿವಕುಮಾರ್ ಕೂಡ ನನಗೆ ಬಹಳ ಆತ್ಮೀಯ, ಸಿದ್ದರಾಮಯ್ಯನವರು ಎಷ್ಟು ಕ್ಲೋಸ್ ನಂಗೆ ಡಿ ಕೆ ಶಿವಕುಮಾರ್ ಅಷ್ಟೇ ಕ್ಲೋಸ್, ಆದರೆ ನಾನು ಡಿ ಕೆ ಶಿವಕುಮಾರನ್ನ ಹತ್ರಕ್ಕೆ ಬಿಟ್ಕೊಂಡಿದ್ದೀನಿ ಅಂದ ಮಾತ್ರಕ್ಕೆ ನಾನು ಡಿ ಕೆ ಶಿವಕುಮಾರ್ ಪರ ಅಲ್ಲ, ಡಿ ಕೆ ಶಿವಕುಮಾರ್ ಜೊತೆಗೆ ಹೋಗಿದ್ದೀನಿ, ಅವ್ರನ್ನ ಭೇಟಿಯಾಗಿದ್ದೀನಿ, ಅವ್ರ ಪರ ಅಲ್ಲ, ನಾನು ಯಾವತ್ತಿದ್ರೂ ಸಿದ್ದರಾಮಯ್ಯನ ಪರನೇ ಅಂತ ಅವರೊಂದು ಬಾಂಬ್ ಹಾಕ್ಬಿಟ್ರು. ಅಂದರೆ ಶಕ್ತಿ ಪ್ರದರ್ಶನ ಆಗ್ತಾ ಇದೆ, ಒಂದು ಕಡೆ ಅವ್ರ ಸ್ಟೇಟ್ಮೆಂಟ್ಗಳು, ಒಂದು ಕಡೆ ಇವ್ರ ಸ್ಟೇಟ್ಮೆಂಟ್ಗಳು, ಒಂದು ಕಡೆ ಈ ನಿರ್ಣಯಗಳು, ಇದರ ಎಲ್ಲದರಿಂದ ತಲೆ ಬಿಸಿ ಮಾಡ್ಕೊಂಡು ತಲೆ ಚಿಟ್ಟಿ ಹಿಡಿದು ಖರ್ಗೆ ಏನು ಹೇಳಿಬಿಟ್ರು, ಇದು ನಿಮ್ಮ ನಿಮ್ಮ ರಾಜ್ಯದ ಸಮಸ್ಯೆ, ನೀವು ನೀವೇ ಕೂತ್ಕೊಂಡು ಸರಿ ಮಾಡ್ಕೋಬೇಕು, ನಮ್ಮ ಹತ್ರಕ್ಕೆ ಬರಬೇಡಿ ಅಂತ ಹೇಳಿಬಿಟ್ರು. ಆದ್ದರಿಂದ ಒಂದು ಇನ್ನೊಂದು very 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 clarification ಸಿಗೋ ವಿಚಾರ ಏನು ಅಂದರೆ, ಇವ್ರು ಏನು ಮುಖ್ಯಮಂತ್ರಿ ಬದಲಾವಣೆ, ಏನು ಮುಖ್ಯಮಂತ್ರಿ ಬಿಟ್ಟು D K Shivakumar C M ಆಗ್ತಾರಂತೆ, ಸಿದ್ದರಾಮಯ್ಯನವರು ಕೆಳಗಿಳಿತಾರಂತೆ, ಇವೆಲ್ಲ ಏನು ಹೂವಾ ಪೂವುಗಳಿದೆ, ಈ ಯಾವ ಹೂವಾ ಪೂವುಗಳನ್ನು ಎ ಐ ಸಿ ಸಿ ತಲೆಗೆ ತಗೊಂಡಿಲ್ಲ, ಈ ವಿಚಾರನೇ ಎ ಐ ಸಿ ಸಿ ತಲೆಗೆ ತಗೊಂಡಿಲ್ಲ. ಒಂದು ವೇಳೆ ತಲೆಗೆ ತಗೊಂಡಿದ್ದಿದ್ರೆ ಇವತ್ತು ಯಾವತ್ತೋ ರಾಹುಲ್ ಗಾಂಧಿ ಸ್ಟೇಟ್ಮೆಂಟ್ ಕೊಟ್ಬಿಡ್ತಿದ್ರು ಈ ವಿಚಾರದ ಬಗ್ಗೆ, ಪ್ರಿಯಾಂಕಾ ವಾದ್ರಾ ಯಾವತ್ತೋ ಸ್ಟೇಟ್ಮೆಂಟ್ ಕೊಟ್ಬಿಡ್ತಿದ್ರು, ಸೋನಿಯಾ ಗಾಂಧಿ ಯಾವತ್ತೋ ಮಾತನಾಡ್ಬಿಡ್ತಿದ್ರು. ಅವ್ರು ಇನ್ನೂ ಮಾತಾಡಿಲ್ಲ ಅಂತಂದರೆ ಅವರು ಇದನ್ನು ತಲೆಗೆ ಹಚ್ಚಿಕೊಂಡಿಲ್ಲ. ಬಟ್ what ever, December ಇಪ್ಪತ್ತ್ ಮೂರನೇ ತಾರೀಕು C M D C M ಇಬ್ಬರು ದೆಹಲಿಗೆ ಧಾವಿಸ್ತಾರಂತೆ. ದೆಹಲಿಗೆ ಧಾವಿಸಿ ಅಲ್ಲಿ ಯಾರೊಟ್ಟಿಗೆ ಮಾತಾಡ್ತಾರೆ, ಏನು ಮಾತಾಡ್ತಾರೆ, ಕಾಂಪ್ರಮೈಸ್ ಆಗ್ತಾರಾ ಅಥವಾ ಗಿವ್ ಅಪ್ ಪಾಲಿಸಿ ಏನಾದರೂ ಅಂದರೆ ಬಿಟ್ಟುಕೊಡುವಂತಹ ಸಾಧ್ಯತೆಗಳು ಏನಾದರೂ ಇದೆನಾ ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಾರೆಯಾಗಿ Mallikarjun Kharge ಹಾಕಿರುವಂತಹ ಈ ಒಂದು ಬಾಂಬ್ ಏನಿದೆ ಅದು ಮೋಸ್ಟ್ ಆಫ್ ಎಲ್ಲ ಕಾಂಗ್ರೆಸ್ ನಾಯಕರ ನಿದ್ದೆಯನ್ನು ಕೆಡಿಸ್ತಕ್ಕಂಥ ಬಾಂಬ್ ಆಗಿದೆ. ಯಾಕೆ ಅಂತಂದರೆ ನೀವು ನನ್ನ ಹತ್ರಕ್ಕೆ ಬರಬೇಡಿ, ಅಂದರೆ I mean high command ಹೆಸರು ಹೇಳಬೇಡಿ, ಹೈಕಮಾಂಡ್ ಹತ್ರಕ್ಕೆ ಬರಬೇಡಿ, ನೀವು ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.